Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Devadurga ತಾಲೂಕಿನ ಮಲ್ದಕಲ್ ಗ್ರಾಮ ಪಂಚಾಯಿತಿಯ 2024-25ರ 15ನೇ ಹಣಕಾಸು ವಾರ್ಷಿಕ ಕ್ರಿಯಾ ಯೋಜನೆಯ ಅನುದಾನವನ್ನು ಪಿಡಿಒ ಶಂಶುದ್ದೀನ್ ಅವರು ದುರುಪಯೋಗ ಮತ್ತು ಅವ್ಯವಹಾರ ಮಾಡಿದ್ದು, ಕ್ರಮ ಕೈಗೊಳ್ಳದಿದ್ದರೆ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಭೀಮರಾಯ ಹೊಸಮನಿ ಎಚ್ಚರಿಕೆ ನೀಡಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮ ಸ್ವರಾಜ್ಯದ ಆಶಯಗಳನ್ನು ಗಾಳಿಗೆ ತೂರಿ ಸರ್ಕಾರದ ನಿಯಮಗಳನ್ನು ಪಾಲಿಸದೆ ಗ್ರಾಮ ಪಂಚಾಯಿತಿ ಮಲ್ದಕಲ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಂಶುದ್ದೀನ್ ಅವರು ತಮ್ಮ ಅಧಿಕಾರ ದುರುಪಯೋಗ ಮತ್ತು ತಮ್ಮ ಸ್ವಾರ್ಥದಿಂದ ಸಾರ್ವಜನಿಕರಿಗೆ ಬಳಕೆಯಾಗಬೇಕಾದ ಅನುದಾನದ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯಿತಿಗೆ ಸರ್ಕಾರ ಹಂತ ಹಂತವಾಗಿ ಅನುದಾನ ನೀಡಿದೆ. 2024-25ರ 15ನೇ ಹಣಕಾಸು ವಾರ್ಷಿಕ ಕ್ರಿಯಾ ಯೋಜನೆಯ ಮೂಲಕ ಅನುದಾನ ಪಂಚಾಯಿತಿಗೆ ಬರುತ್ತದೆ. ಪ್ರಸ್ತುತ 2024-25ರ 15ನೇ ಸಾಲಿನ ಹಣಕಾಸು ಯೋಜನೆಯಲ್ಲಿ ಸುಮಾರು 21 ಲಕ್ಷ ರೂಪಾಯಿಗಳನ್ನು ಅಮರೇಶ್ವರ ಎಲೆಕ್ಟ್ರಾನಿಕ್ ಏಜೆನ್ಸಿ ದೇವದುರ್ಗ ಇವರಿಗೆ ಮಾರ್ಚ್ 1 ಮತ್ತು 3ರಂದು 2 ದಿನಗಳಲ್ಲಿ 21 ಲಕ್ಷ ರೂಪಾಯಿ ದೊಡ್ಡ ಮೊತ್ತದ ಹಣವನ್ನು ಹಾಕಿ ಎತ್ತುವಳಿ ಮಾಡಿಕೊಂಡಿದ್ದಾರೆ. 21 ಲಕ್ಷ ರೂಪಾಯಿ ಎರಡು ಹಂತದಲ್ಲಿ ಬಂದಿರುವ ಅನುದಾನ ಯಾವುದೇ ಕೆಲಸವನ್ನು ಮಾಡದೆ ಸಂಪೂರ್ಣವಾಗಿ ಖಾಲಿ ಮಾಡಿದ್ದಾರೆ ಎಂದು ಆರೋಪಿಸಿದರು. 2024-25ರ 15ನೇ ಹಣಕಾಸು ಯೋಜನೆಯಲ್ಲಿ ಸುಮಾರು 13 ಲಕ್ಷ ರೂಪಾಯಿ ಓಂಕಾರ್ ಎಂಟರ್ಪ್ರೈಸಸ್ ಏಜೆನ್ಸಿ ರಾಯಚೂರು ಮತ್ತು ಇನ್ನಿತರ ಏಜೆನ್ಸಿಗಳಿಗೆ ಜೂನ್ 3 ಮತ್ತು 4, ಜೂನ್ 11ರಂದು ಒಟ್ಟು 3 ದಿನಗಳಲ್ಲಿ ವಿವಿಧ ಏಜೆನ್ಸಿಗಳಿಗೆ 13 ಲಕ್ಷ ರೂಪಾಯಿಗಳ ದೊಡ್ಡ ಮೊತ್ತದ ಹಣವನ್ನು ಹಾಕಿ ಎತ್ತುವಳಿ ಮಾಡಿಕೊಂಡಿದ್ದಾರೆ. ಆದರೆ ಗ್ರಾಮ ಪಂಚಾಯಿತಿಯ ಸದಸ್ಯರ ಗಮನಕ್ಕೆ ತರದೆ ಗ್ರಾಮ ಅಭಿವೃದ್ಧಿಗೆಂದು ಮೀಸಲಿಟ್ಟ 34 ಲಕ್ಷ ರೂಪಾಯಿಗಳ ಹಣವನ್ನು ನಕಲಿ ಬಿಲ್ಲುಗಳನ್ನು ಸೃಷ್ಟಿ ಮಾಡಿಕೊಂಡು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎತ್ತುವಳಿ ಮಾಡಿದ್ದಾರೆ. ಕೂಡಲೇ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
2024-25ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ
రికార్డింగ్ కొట్టండి.
ಈಗಾಗಲೇ ಬಂದಿರುವಂಥ ಒಟ್ಟು ನಮ್ಮ ಅನುದಾನ 47 ಲಕ್ಷ ರೂಪಾಯಿ ಇದೆ. ಆ 47 ಲಕ್ಷ ರೂಪಾಯಿದಲ್ಲಿ ಮೊದಲನೇ ಮತ್ತು ಎರಡನೇ ಹಂತದ ಅನುದಾನ ಒಟ್ಟು 21-22 ಲಕ್ಷ ರೂಪಾಯಿ ಬಂದಿರುತ್ತೆ. ಅದು ಸಂಪೂರ್ಣವಾಗಿ ಮಾರ್ಚ್ ಒಂದು 2ನೇ ತಾರೀಕು, 3 ಮತ್ತು 4ನೇ ತಾರೀಕಲ್ಲಿ ಒಂದೇ ಏಜೆನ್ಸಿಗೆ, ಶ್ರೀ ಅಮರೇಶ್ವರ ಒಂದು ಎಲೆಕ್ಟ್ರಾನಿಕ್ ಏಜೆನ್ಸಿಗೆ ಹಾಕಿರ್ತಕ್ಕಂಥದ್ದು 21 ಲಕ್ಷ ರೂಪಾಯಿ 1, 2, 3 ದಿನದಲ್ಲಿ. ಮತ್ತು ಅದೇ ರೀತಿಯಾಗಿ ಅದಾದ ನಂತರ 6ನೇ ತಿಂಗಳ ಒಂದು 3 ಮತ್ತು 4 ಮತ್ತು 6ನೇ ತಾರೀಕು, 11ನೇ ತಾರೀಕಲ್ಲಿ ಅದು 3 ದಿನದಲ್ಲಿ ಮತ್ತು 7-8 ಲಕ್ಷ ರೂಪಾಯಿ ಶ್ರೀ ಓಂಕಾರ ಒಂದು ಏಜೆನ್ಸಿಗೆ ಹಾಕಿರ್ತಾರೆ. ಹೀಗೆ ಟೋಟಲಿ ಒಟ್ಟಾಗಿ ಬಂದಿರತಕ್ಕಂಥ ಅನುದಾನದಲ್ಲಿ ಒಟ್ಟು 47 ಲಕ್ಷದಲ್ಲಿ ಒಂದು 27ರಿಂದ 30 ಲಕ್ಷ ರೂಪಾಯಿನ ಏಕ ಒಂದು ನಿರ್ಧಾರದಿಂದ PDO ಅವರು ಶಂಶುದ್ದೀನ್ ಅಂತ ಪಂಚಾಯತಿ ಅಭಿವೃದ್ಧಿ ಆದಂಥ ಶಂಶುದ್ದೀನ್ರವರು ಈ ಒಂದು ಅನುದಾನವನ್ನು ನಮ್ಮ ಯಾವುದೇ ಗಮನಕ್ಕೆ ಇಲ್ಲದೇ, ಈ ಮೆಂಬರ್ಸ್ ಇದ್ದಾರಲ್ಲ, ಈಗ ಸದ್ಯ ಪ್ರೆಸೆಂಟಲ್ಲಿ ಎಲ್ಲ ಮೆಂಬರ್ಸ್ ಬಂದಿದ್ದಾರೆ, ಅವರು ಯಾವ ಗಮನಕ್ಕಿಲ್ಲದೇ, ಒಂದು ಸಾಮಾನ್ಯ ಸಭೆ ಇಲ್ಲದೇ ಅವರು PDO ಅವರು ತಮ್ಮ ಅಧ್ಯಕ್ಷರು ಮತ್ತು ಕೆಲವು ತಮ್ಮ ಇರ್ತಕ್ಕಂಥ ಅವರಿಗೆ ಸಂಬಂಧಪಟ್ಟಂಥ 4-5 ಜನ ಸೇರಿಬಿಟ್ಟು ಒಂದು ಈ ಹಣ, ದೊಡ್ಡ ಮೊತ್ತದ ಹಣವನ್ನು ಎತ್ತುವಳಿ ಮಾಡಿಕೊಂಡು ಭಾರೀ ಭ್ರಷ್ಟಾಚಾರ ಮಾಡಿರ್ತಾರೆ. ಈ ಭ್ರಷ್ಟಾಚಾರದ ವಿರುದ್ಧ ನಾವು ಈಗಾಗಲೇ CEO ಅವರಿಗೆ ನಾವು ಮಾರ್ಚ್ 17ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟ್ ಕೊಟ್ಟು ಈಗ 3-4 ತಿಂಗಳಾಯ್ತು ಸರ್. ಅದು ಈಗಾಗಲೇ ತನಿಖೆ ಮಾಡಿ ಅದರ ವರದಿ ಬಂದಿದೆ. ಈಗ DS ಸಾಹೇಬರು ವರದಿನೂ ಕೊಟ್ಟು ಈಗ CS table ಇದೆ. ನಾವೀಗಾಗಲೇ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವೀಗಾಗಲೇ ಒಂದು ವಾರ ಆಯ್ತು ಸರ್, ಹೋಗಿ ಭೇಟಿ ಕೊಡ್ತಾ ಇದೀವಿ, ಅದನ್ನು ಸರಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವ್ರನ್ನ ಈಗ ಏನು ಮಾಡಿದ್ದಾರೆ, ಈ ಶಂಶುದ್ದೀನ್ ಸರ್ ಅವ್ರನ್ನ ಒಂದು ವಾರದಲ್ಲಿ ನಾವು ಮೊದಲು 2-3 ತಿಂಗಳು ಈ ಥರ ಕಂಪ್ಲೀಟ್ ಆಗಿದೆ ಸರ್, ಈಗ 20 ಲಕ್ಷ ಹಾಕಿದ್ದಾರೆ ಅಂತ ಯುವ ಸಾಹೇಬ್ರ ಗಮನಕ್ಕೆ ಕೊಟ್ಟರೆ ಅವ್ರನ್ನ ತೆಗೆದಾಕ್ರಿ, ಬೇರೆ ಅವ್ರನ್ನ ಕೊಡ್ರಿ ಅಂದರೆ ಕೊಡಲಿಲ್ಲ. ಈಗ ಮೊನ್ನೆ ಏನು ಮಾಡಿದ್ದಾರೆ, ಈಗ ಕಂಪ್ಲೀಟ್ ಆಗಿದೆ, ಈಗ ಸಸ್ಪೆಂಡ್ ಆಗ್ತಾರೆ ಅಂತ ಗೊತ್ತಾದ ಮೇಲೆ ಯುವ ಸಾಹೇಬ್ರು ಏನು ಮಾಡ್ಯಾರ, ರಾತ್ರಿ ರಾತ್ರಿನೇ ಅವ್ರನ್ನ ಬೇರೆ ಪಂಚಾಯತಿಗೆ ವರ್ಗಾವಣೆ ಮಾಡಿದ್ದಾರೆ ಸರ್. ಮತ್ತು ಏಕಾಏಕಿ ಬೆಳಗ್ಗೆ ಬೆಳಗ ಜಾವನಿಗೆ ಮತ್ತೆ ಬೇರೆ PDO ಅವ್ರನ್ನ ನಮ್ಮ ಪಂಚಾಯತಿಗೆ ಅಂದರೆ ಹೊಸ PDO ಅವ್ರನ್ನ ಹಾಕಿದ್ದಾರೆ. ಅಂದರೆ ಭ್ರಷ್ಟಾಚಾರ ಮಾಡಿದವ್ರನ್ನ ಈ ಥರ ಹೇಳದೆ ಕೇಳದೇನೆ ಬೇರೆ ಒಂದು ಪಂಚಾಯತಿಗೆ ವರ್ಗಾವಣೆ ಮಾಡಿದರೆ ಇದು ಎಷ್ಟು ಸೂಕ್ತ ಅಂತ ನಾವು CEO ಅವ್ರಿಗೆ ಕೇಳಿದ್ವಿ ರೀ. ಅವ್ರು ನಮ್ಮ ಗಮನಕ್ಕಿಲ್ಲ ಅಂತ ಹೇಳಿದ್ರು CEO ಸಾಹೇಬರು ಮತ್ತು DS ಸಾಹೇಬ್ರಿಗೆ ಕೇಳಿದ್ರು ಸರ್, DS ಸಾಹೇಬ್ರಿಗೆ. ಇಷ್ಟೆಲ್ಲ ನಡೆದ್ರು ಕೂಡ ಮತ್ತೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ನಾವು ಮೇಲ್ನೋಟಕ್ಕೆ ಕಂಡು ಬರ್ತದೆ. ನಾವು ಮೊನ್ನೆ ಹೋದ ವಾರ ಕಂಟಿನ್ಯೂಸ್ 3 ದಿನ 4 ದಿನ CEO ಆಫೀಸ್ಗೆ ಹೋದರೆ ಅವ್ರು ನನ್ನ ಟೇಬಲ್ಗಿದೆ, ನಾನು ನೋಡ್ತಾ ಇದ್ದೀನಿ, ನಾನು ವೆರಿಫಿಕೇಷನ್ ಮಾಡ್ತಾ ಇದ್ದೀನಿ, ಬರೀ ಈ ಥರ ಪ್ರಶ್ನೆ ಮಾಡ್ತಾ ಇದ್ದಾರೆ ಹೊರತು ಅವ್ರ ಮೇಲೆ ಆ್ಯಕ್ಷನ್ ಮಾಡ್ತಾ ಇಲ್ಲ. ಪತ್ರಿಕಾ ಮಾಧ್ಯಮದಲ್ಲಿ ನಾವು ನೇರವಾಗಿ ಬಂದು ನಮ್ಮ ಅಳಿಲನ್ನು, ನಮ್ಮ ನೋವನ್ನು ಇಡೀ ನಮ್ಮ ಈ ಒಂದು ಗ್ರಾಮ ಪಂಚಾಯತಿಯ ಒಂದು ಸದಸ್ಯರು, ಯಾಕಂದ್ರೆ ಇಲ್ಲಿ ಮಹಿಳಾ ಸದಸ್ಯರಿದ್ದಾರೆ ಸರ್, ಅವ್ರಿಗೇನು ಗೊತ್ತಿರಲ್ಲ. ಇವನ್ ಎಜುಕೇಟೆಡ್ ಇದ್ದವ್ರಿಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ PDO ಅವರು. ಇವನು ಸೆಕ್ರೆಟರಿ ಸರ್, ಸೆಕ್ರೆಟರಿ ಆದಂಥವ್ರನ್ನ ಏನು ಮಾಡಿದ್ದಾರೆ, ಅವ್ರನ್ನ PDO ಆಗಿ ಪ್ರಮೋಟ್ ಮಾಡಿ PDO ಅಂತ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮಲ್ಲಿ 23 ಜನ ಸಸ್ಪೆಂಡ್ ಆಗಿರೋದಂತ ಗೊತ್ತಿದೆ ಸರ್ ತಮಗೆಲ್ಲ. ಅದೇ ಉದ್ದೇಶದಿಂದ ಅವ್ರು ಏನು ಮಾಡಿದ್ದಾರೆ, ಬಿಲ್ ಕಲೆಕ್ಟರ್ PDO ಮಾಡಿದ್ದಾರೆ, ಸೆಕ್ರೆಟರಿ PDO ಮಾಡಿದ್ದಾರೆ. ಏನೋ ಈ ಹೆಂಗ್ ಬೇಕಂಗ ಆಡಳಿತಾತ್ಮಕವಾಗಿ ವ್ಯವಸ್ಥಿತವಾಗಿ ನಡ್ಕೊಂಡು ಹೊಂಟಿದೆ ಸರ್. ಈ ರೀತಿಯಾಗಿರೋದ್ರಿಂದ ಅಲ್ಲಿ ಯಾವುದೇ ಮೆಂಬರ್ಗಳಿಗೆ ಬೆಲೆ ಇಲ್ಲದೇ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮಲ್ಲಿ ಸ್ಥಳೀಯ ಮಟ್ಟದ ಸಣ್ಣ ಪುಟ್ಟ ಸಮಸ್ಯೆಗಳು, ಈ ನೀರು, ರಸ್ತೆ, ಬೇರೆ ಬೇರೆ ಕುಡಿಯೋ ನೀರು, ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ಅವು ಯಾವಕ್ಕೂ ರೆಸ್ಪಾನ್ಸ್ ಮಾಡದೇನೆ. ಮತ್ತು ಇಲ್ಲಿ ಏನಾಗಿದೆ ಸರ್, ಗ್ರಂಥಾಲಯಕ್ಕೆ ಅಂತೇಳಿ ಅಮೌಂಟ್ ಇರುತ್ತೆ 50,000, ಅದಕ್ಕೆ ಮೂಲಭೂತ ಸೌಕರ್ಯ ಕೊಡಬೇಕಂತೇಳಿ ಅದಕ್ಕೂ ಕೂಡ ಕೊಟ್ಟಿಲ್ಲ ಸರ್. ಮತ್ತು ಆ ಗ್ರಂಥಾಲಯ ಸಿಬ್ಬಂದಿ ಕೂಡ 2 ವರ್ಷದಿಂದ ವೇತನ ಕೊಟ್ಟಿಲ್ಲ ಅವರಿಗೆ. ಅವ್ರ ಪಾಪ ಈಗ ಬೆಂಗಳೂರು ಲೆವೆಲಲ್ಲಿ ಅವ್ರು ಲೆಟ್ರ್ ಬರೆದಾರೆ, ಲೆಟ್ರ್ ಬರೆದ್ರು ಕೂಡ ಅದಕ್ಕೆ ಇನ್ನೂ ಗಮನ ಹರಿಸಿಲ್ಲ ಸರ್. ಅವ್ರು ಈಗಾಗಲೇ CEO ಗಮನಕ್ಕೆ ಬಂದಿದೆ, ಅವರನ್ನು ಸ್ಟ್ರಿಕ್ಟ್ ಆಗಿ ಆ್ಯಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಹೊರತು ಅದು ಆ್ಯಕ್ಷನ್ ಮಾಡ್ತಾ ಇಲ್ಲ ಸರ್ ಯಾರು CEO ಸಾಹೇಬರು. ಅದು ಏನು ಅಂತ ನಮ್ಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಿಲ್ಲ ಸರ್. ಆ ಒಂದು ಉದ್ದೇಶದಿಂದ ನಾವು ಪತ್ರಿಕಾ ಮಾಧ್ಯಮದಿಂದ ನಮ್ಮ ನೋವನ್ನು, ನಮ್ಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥ ಭಾರಿ ಭ್ರಷ್ಟಾಚಾರದ ಮತ್ತು ಸರ್ಕಾರದ ಅನುದಾನವನ್ನು ಸರಿಯಾಗಿ ಬಳಕೆ ಆಗಿಲ್ಲಲ್ಲ, ಆ ಒಂದು ಅನುದಾನವನ್ನು ಯಾವ ರೀತಿ ಭ್ರಷ್ಟಾಚಾರ ಆಗಿದೆ, ನಮ್ಮ ಜನರಿಗೆ ಆಗಿರ್ತಕ್ಕಂಥ ಅನುದಾನ ಸದ್ಬಳಕೆ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ಸರ್. ತಮ್ಮ ಇಷ್ಟೆಲ್ಲ ತಮ್ಮ ಮಾಹಿತಿಯನ್ನು.
ಈ ಸಂದರ್ಭದಲ್ಲಿ ಸಿದ್ದನಗೌಡ, ಹನುಮಂತು, ಲಕ್ಷ್ಮಿ, ಮೈಲಾರಿ, ನಾಗರತ್ನ, ಶಂಕರ್ ಮಸೀದಾಪುರ ಸೇರಿದಂತೆ ಇತರರಿದ್ದರು.